ಹಾಯ್, ಹಲೋ, ನಮಸ್ಕಾರ. Welcome back to Apoorva D Naik YouTube channel. ಇವತ್ತಿನ ನನ್ನ ರೆಸಿಪಿ ಬಾಳೆಕಾಯಿ ಫ್ರೈನ ಮಾಡೋದನ್ನು ಹೇಳ್ಕೊಡ್ತೀನಿ. ಇದು ನಮ್ಮ ತೋಟದಲ್ಲೇ ಆದಂತಹ ಬಾಳೆಕಾಯಿ. ಒಂದು ಸ್ವಲ್ಪ ನಾನು ಸಿಪ್ಪೆ ತೆಗೆದು ನೀರಿಗೆ ಹಾಕಿಟ್ಕೊಂಡಿದ್ದೀನಿ. ಸೊ ಇವಾಗ ನಾನು ಸ್ಲೈಸಸ್ ಆಗಿ ಎಷ್ಟು ತೆಳು ಆಗುತ್ತೋ ಅಷ್ಟು ತೆಳುವಾಗಿ ನೀವು ಸ್ಲೈಸಸ್ನ ಮಾಡ್ಕೊಳ್ಳಿ. ನಮ್ಮ ತೋಟದಲ್ಲೇ ಆಗಿದ್ದರಿಂದ ನಮ್ಮ ಮಮ್ಮಿ ಡ್ಯಾಡಿ ನನಗೆ ಅಂತ ಹೇಳಿ, ನಂಗೆ ತುಂಬ ಇಷ್ಟ ಬಾಳೆಕಾಯಿ, ತೊಗೊಬಂದು ಕೊಟ್ಟು ಹೋಗಿದ್ದರು. ಸೊ ಉಪ್ಪು ಎಷ್ಟು ಬೇಕು ನೋಡಿಬಿಟ್ಟು ರುಚಿಗೆ ಮೊದಲೇ ಹಾಕಿಬಿಟ್ಟು ನೀಟಾಗಿ ಕಲಸಿ ಒಂದು ಸ್ವಲ್ಪ ಹೊತ್ತು ಇದನ್ನು ಇಟ್ಬಿಡೋಣ. ಹಾಗೆಯೇ ಈ ಕಡೆ ಮಸಾಲೆನ ರೆಡಿ ಮಾಡ್ಕೊಳ್ಬೇಕು. ಮಸಾಲೆಗೆ ಏನಪ್ಪ, ಅರಿಶಿನ ಪುಡಿ, ಖಾರ ಪುಡಿ, ಹಾಗೆಯೇ ಹುಣಸೆ ಹಣ್ಣಿನ ರಸ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಬೇಕು ಇದನ್ನು. ಬೇರೆಯವರು ಅಂದರೆ ಬೇರೆ ಥರನೂ ಮಸಾಲೆಗಳನ್ನು ವೆರೈಟಿ ಆಫ್ ರೆಡಿ ಮಾಡ್ಕೊಳ್ಬೋದು. ನಾನು ತುಂಬ ಈಸಿ ಮೆಥಡನ್ನ ಇಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ನಮಗೆ ಯಾವ ಪ್ರಮಾಣ ಗಟ್ಟಿ ಬೇಕು ಅಂದರೆ ಗಟ್ಟಿ, ಅಥವಾ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ, ಮೀಡಿಯಮ್ ಆಗಿ ನಾವು ಇದು ಕಲಿಸ್ಕೊಂಡಿದ್ದೀವಿ. ಸೊ ಸ್ವಲ್ಪ ಹೊತ್ತಾಗಿತ್ತು, ಅದಕ್ಕೆ ಮಸಾಲೆ ಕೂಡ ನಾನಿಲ್ಲಿ ಹಾಕ್ಕೊಂಡು ನೀಟಾಗಿ ಬಾಳೆಕಾಯಿಗೆ, ಎಲ್ಲ ಬಾಳೆಕಾಯಿಗೂ ಸ್ಪ್ರೆಡಿಂಗ್ ಆಗೋ ಥರ ಕಲಿಸ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ for the first time visit ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಹಾಗೆಯೇ ನನಗೆ ಸಪೋರ್ಟ್ ಆದಂಗೆ ಆಗತ್ತೆ. ಹಾಗೆಯೇ ಲೈಕ್, ಕಮೆಂಟ್, ಶೇರನ್ನು ಮಾಡಿ. ಇವಾಗ ನಾನು ನೀವು ನೋಡ್ತಾ ಇರ್ಬೋದು, ರವಾದಲ್ಲಿ ಅದನ್ನು ಅದ್ದಿಕೊಳ್ತಾ ಇದ್ದೀನಿ. ಅದ್ಕೊಂಡು ಒಂದು ಸಪ್ರೇಟ್ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ರವಾ ಕೋಟಿಂಗ್ ಮಾಡ್ಕೊಳ್ತೀವಿ ನಾವು ಬಾಳೆಕಾಯಿ ಫ್ರೈಗೆ. ಜೋರಾಗಿ ಮಳೆ ಬರ್ತಾ ಇದೆ. ಸೊ ಬಾಳೆಕಾಯಿ ಫ್ರೈ ಸಿಕ್ಕಾಪಟ್ಟೆ ಚೆನ್ನಾಗಿ ಹೊಂದಾಣಿಕೆ ಆಗೋ ಥರ ಇತ್ತು ವೆದರಿಗೆ. ಇದು ನಾವು ಕಾಫಿ ಟೀ ಜೊತೆ ಬೇಕಾದರೂ ತೊಗೊಳ್ಬೋದು ಸ್ನ್ಯಾಕ್ಸಾಗಿ, ಇಲ್ಲ ಅಂತಂದರೆ ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ಕೂಡ ನಾವು ಇದನ್ನು ಬಳಸ್ಕೊಳ್ಬೋದು. ಮಾತ್ರ ಬಾಳೆಕಾಯಿ ಫ್ರೈ ಮಾತ್ರ ಸೇಮ್ ಮೀನು ಫ್ರೈ ಥರನೇ ಇರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ವೆಜಿಟೇರಿಯನ್ಸು ಇದು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಸೊ ನಾನು ತವಾ ಇಟ್ಟಿದ್ದೀನಿ. ತವಾಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹೆಲ್ದಿ ಕೂಡ, ಹಾಗಾಗಿ ನಾನು ಕೆಲವೊಂದು ಅಡುಗೆಗೆ ತುಪ್ಪನ ಬಳಸ್ತೀನಿ, ಕೆಲವೊಂದು ಅಡುಗೆಗೆ ಕೊಬ್ಬರಿ ಎಣ್ಣೆನ, ನಮ್ಮ ಮನೆಯಲ್ಲೇ ಮಾಡಿದಂಥ ಕೊಬ್ಬರಿ ಎಣ್ಣೆನ ಕೂಡ ನಾವಿಲ್ಲಿ ಬಳಸ್ತೀವಿ. ಸೊ ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡು ಕೂಡ ನೀಟಾಗಿ ಒನ್ ಟೂ ತ್ರೀ ಮಿನಿಟಲ್ಲಿ ಬೆಂದೋಗ್ಬಿಡತ್ತೆ. ಸೊ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ನಮಗೆ ಆಯ್ಲಿ ಆಯ್ಲಿ ಅಂತ ಅಷ್ಟೇನು ಅನಿಸೋದಿಲ್ಲ. ಹಾಗಾಗಿ ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ಬಾಯಲ್ಲಿ ಈಗಲೇ ನೀರು ಬರ್ತಾ ಇದೆ, ತಿನ್ನಬೇಕು ಅನ್ನಿಸ್ತಾ ಇದೆ. ಸೊ ನಮ್ಮ ಮನೆಯವರಿಗೆ ಅಂತ ಹೇಳಿಬಿಟ್ಟು ಬೇಗ ಬೇಗ ಅವರು ಶಾಪಿಗೆ ಹೋಗ್ತಾರಲ್ಲ, ಸ್ನ್ಯಾಕ್ಸ್ ಟೈಮಿಗೆ ಕೊಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ನಮ್ಮ ಭಾವನ ಮಗ ಬಂದು ಕುತ್ಕೊಂಡು ವೀಡಿಯೋಸ್ ಮಾಡ್ತಾ ಇದ್ದಾನೆ, ಈಚೆ ಅವ್ನ ಕಾಲು ಕಾಣಿಸ್ತಾ ಇದೆ. ಸೊ ಅದೇ ಥರ ಇನ್ನೊಂದು ಬಂಡಿ ಕೂಡ ನಾನು ಬಾಳೆಕಾಯಿ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಬೇರೆ ರೀತಿ ಮಾಡೋದಿದ್ರೂ ಕೂಡ ನೀವು ನನಗೆ ಹೇಳ್ಕೊಡ್ಬೋದು. ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಾವು ಇದನ್ನು ಸ್ನ್ಯಾಕ್ಸ್ ಟೈಮಿಗೆ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಮಳೆ ಬೇರೆ ಬರ್ತಾ ಇದ್ದಿದ್ದರಿಂದ ವೆದರಿಗಂತೂ ಹೇಳಿ ಮಾಡಿಸ್ದಂಗಿತ್ತು. ಯಾರಿಗೆಲ್ಲ ಬಾಳೆಕಾಯಿ ಫ್ರೈ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ. Thank you so much. Next ಬ್ಲಾಗ್ನಲ್ಲಿ ನಾನು ನಿಮಗೆ ಸಿಗ್ತೀನಿ. ಬಾಯ್.